ರಾಜ್ಯ ಪ್ರಶಸ್ತಿ ಪುರಸ್ಕೃತ ಆರೋಗ್ಯ ಉಪಕೇಂದ್ರದ ಮುಂದೆ ಅನೈರ್ಮಲ್ಯ ತಾಣ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಅಬ್ಬೇನಹಳ್ಳಿ ಗ್ರಾಮದ ಆರೋಗ್ಯ ಉಪಕೇಂದ್ರವು ಸಾರ್ವಜನಿಕರಿಗೆ ಉತ್ತಮ ಆರೋಗ್ಯ ಸೇವೆ ನೀಡಿದ ಹಿನ್ನೆಲೆಯಲ್ಲಿ ರಾಜ್ಯ ಪ್ರಶಸ್ತಿಗೆ ಭಾಜನವಾಗಿದೆ. ಪ್ರಸ್ತುತ ರಾಜ್ಯ ಪ್ರಶಸ್ತಿಯ ಪ್ರಕ್ರಿಯೆಯ ಭಾಗವಾಗಿ ಉಪಕೇಂದ್ರದ ದಾಖಲೆಗಳು ಹಾಗೂ ಆರೋಗ್ಯ ಸೇವೆಗಳ ಪರಿಶೀಲನೆ ನಡೆಯುತ್ತಿದೆ. ಆದರೆ ಪ್ರಶಸ್ತಿ ಪಡೆದ ಈ ಆರೋಗ್ಯ ಉಪಕೇಂದ್ರದ ಸುತ್ತಮುತ್ತಲಿನ ಪರಿಸ್ಥಿತಿ ಮಾತ್ರ ತೀರಾ ದಯನೀಯವಾಗಿದೆ. ಗರ್ಭಿಣಿಯರು, ಬಾಣಂತಿಯರು ಹಾಗೂ ಸಾಮಾನ್ಯ ರೋಗಿಗಳು ಚಿಕಿತ್ಸೆಗೆ ಆಗಮಿಸುವ ಈ ಕೇಂದ್ರದ ಮುಂದೆ ಹಾಗೂ ಸುತ್ತಲೂ ಚರಂಡಿಗಳು ಹೂಳು ತುಂಬಿ ದುರ್ವಾಸನೆ ಹರಡುತ್ತವೆ. ಅನೈರ್ಮಲ್ಯ ಪರಿಸ್ಥಿತಿ ಸಾಂಕ್ರಾಮಿಕ ರೋಗಗಳಿಗೆ ಆಹ್ವಾನ ನೀಡುವಂತಿದೆ ಎಂದು ಗ್ರಾಮಸ್ಥರು ಆತಂಕ ವ್ಯಕ್ತಪಡಿಸಿದ್ದಾರೆ. ಒಂದೆಡೆ ಉತ್ತಮ ಆರೋಗ್ಯ ಸೇವೆಗಾಗಿ ಪ್ರಶಸ್ತಿ ದೊರಕಿರುವುದು ಶ್ಲಾಘನೀಯವಾದರೂ ಮತ್ತೊಂದೆಡೆ ಉಪಕೇಂದ್ರದ ಸುತ್ತಮುತ್ತ ಸ್ವಚ್ಛತೆ ಇಲ್ಲದಿರುವುದು ಪ್ರಶ್ನಾರ್ಹವಾಗಿದೆ. ಆರೋಗ್ಯ ಕೇಂದ್ರದ ಆವರಣವೇ ಅಸ್ವಚ್ಛವಾಗಿದ್ದರೆ ಸಾರ್ವಜನಿಕರಿಗೆ ಯಾವ ಸಂದೇಶ ಹೋಗುತ್ತದೆ ಎಂಬ ಚರ್ಚೆಗೆ ಗ್ರಾಸವಾಗಿದೆ. ಈಗಲಾದರೂ ಸಂಬಂಧಪಟ್ಟ ಗ್ರಾಮ ಪಂಚಾಯಿತಿ ಹಾಗೂ ಆರೋಗ್ಯ ಇಲಾಖೆ ಅಧಿಕಾರಿಗಳು ತಕ್ಷಣ ಕ್ರಮ ಕೈಗೊಂಡು ಚರಂಡಿಗಳ ಸ್ವಚ್ಛತೆ ನಡೆಸಿ ಪರಿಸರವನ್ನ ಸ್ವಚ್ಛಗೊಳಿಸುವರೇ ಎಂಬುದನ್ನ ಕಾದು ನೋಡಬೇಕಾಗಿದೆ.
ಅಬ್ಬೆ ಅಬ್ಬೇನಹಳ್ಳಿ ಇದು. ಪ್ರಿಯ ವೀಕ್ಷಕರೇ, ನೋಡ್ಬೋದು, ನಾವಿವತ್ತು ಅಬ್ಬೇನಹಳ್ಳಿ ಗ್ರಾಮದ ಒಂದು ಉಪಕೇಂದ್ರದ ಬ- ಬಳಿ ಬಂದಿದ್ದೀವಿ. ಉಪಕೇಂದ್ರ ಒಂದು ರಾಜ್ಯ ಮಟ್ಟದಿಂದ ಇದು ಉಪಕೇಂದ್ರ ಉತ್ತಮ ಸೇವೆ ಸಲ್ಲಿ ಆರೋಗ್ಯ ಸೇವೆ ಸ್- ಜನ ಸ- ಸಾರ್ವಜನಿಕರಿಗೆ ಆರೋಗ್ಯ ಸೇವೆ ಸಲ್ಲಿಸಿದಿಂದ ರಾಜ್ಯ ಮಟ್ಟಕ್ಕೆ ಸೆಲೆಕ್ಷ ಆಗಿ ಈಗ ರಾ ರಾ- ರಾ- ಅಂದ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಲು ಈಗ ಏನು ಪ್ರೊಸೆಸ್ ನಡೀತಿದೆ. ಇಂಥ ಒಂದು ಆರೋಗ್ಯ ಕೇಂದ್ರದ ಮುಂದೆ ಯಾವ ರೀತಿ ಗಲೀಜಿದೆ ಅನ್ನೋದು ನೋಡ್ಬೋದು. ಒಂದು ಗ್ರಾ ಚರಂಡಿಗಳು ಹೂಳು ತುಂಬಿಕೊಂಡಿದ್ದಾವೆ, ಗಲೀಜು ತುಂಬಿಕೊಂಡಿದೆ. ಇದನ್ನು ಒಂದು ಗ್ರಾಮ ಪಂಚಾಯತಿಯವರು ಯಾವುದೇ ಒಂದು ಸ್ವಚ್ಛತೆ ಸ್ವಚ್ಛತೆ ಇಲ್ಲ.
ಎಷ್ಟು ಬಾರಿ ಅಪ್ಲಿಕೇಶನ್ ಕೊಟ್ಟರು ಅವ್ರು ಏನು.
ಇದು ಬಾ ಅನೇಕ ಬಾರಿ ತಿಳಿಸಿ ಸ್ವಚ್ಛತೆ ಇಲ್ಲ. ಇಂಥ ಒಂದು ಆರೋಗ್ಯ ಉಪಕೇಂದ್ರದ ಮುಂದೆ ಇಂಥ ಹಣದ ಮೇಲೆ ತಾಣ ಆಗ್ತಿದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ಸ್ವಚ್ಛತೆಗೊಳಿಸಿ ಉತ್ತಮ ಒಂದು ಪರಿಸರ ನಿರ್ಮಾಣ ಮಾಡಬೇಕಂತೇಳಿ ತಾವು ಇವತ್ತು ಜನಧ್ವನಿಯಿಂದ ತಮ್ಮಲ್ಲಿ ಸ- ತಮ್ಮ ಸಂಬಂಧಪಟ್ಟ ಅಧಿಕಾರಿಗಳ ಗಮನ ಸೆಳೀತಿದ್ದೀವಿ.
ಹೆಲ್ತ್ ಇನ್ಸ್ಪೆಕ್ಟ್ರು, ಪ್ರಾಥಮಿಕ ಆರೋಗ್ಯ ಕೇಂದ್ರ ಮುಸ್ಟುಲ್ಗುಮ್ಮಿಯಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಇಲ್ಲಿ ಉಪಕೇಂದ್ರದಲ್ಲಿ ಇವತ್ತು ಇನ್ಸ್ಪೆಕ್ಷನ್ ಇರೋದ್ರಿಂದ ಇಲ್ಲಿಗೆ ಬಂದಿದ್ದೀವಿ.
ಸರ್, ಏನು ಏನು ನಮ್ಮ ಯಾವುದೋ ಪ್ರಶಸ್ತಿ ಆಯ್ಕೆ ಆಗೈತೆ ಅಂತಲ್ಲ?
ಇದು
ಏನು ಆಯ್ಕೆ ರಾಷ್ಟ್ರ ಮಟ್ಟಕ್ಕೆ?
ಹಾಂ ಇದು ನಮ್ಮದು ಇದು ನ್ಯಾಷನಲ್ ಲೆವೆಲಿಗೆ ಇದನ್ನ ಸೆಲೆಕ್ಟ್ ಆಗಿದೆ. ಅಂದರೆ ಏನಕ್ಕೆ ಅಂತಂದರೆ ಇಲ್ಲಿನ ಕ್ಲೀನ್ನೆಸ್ಸು, ರೆಕಾರ್ಡ್ಸ್ಗಳು ಹೆಂಗೆ ಹೆಂಗೆ ಮೇಂಟೈನ್ ಮಾಡಿದ್ದಾರೆ, ಆಮೇಲೆ ಇದಕ್ಕೆ ಜನರಿಗೆ ಸೌಲಭ್ಯ ಹೆಂಗೆ ಕೊಡ್ತಾ ಇದ್ದಾರೆ, ಅದಕ್ಕೆ ತಕ್ಕನಾಗಿ ಎಲ್ಲ ಅದು ಕರೆಕ್ಟ್ ಇದೆಯೋ ಇಲ್ವೋ ಅಂತಂದೇಳಿ ಇದನ್ನು ವರ್ಚುವಲ್ ಮೀಟಿಂಗ್ ನಡೀತಾ ಇದೆ. ಆಮೇಲೆ ಇಲ್ಲಿಂದ ಡಿಸ್ಟಿಕ್ಕು ನೋಡಲ್ ಆಫೀಸರ್ ಕೂಡ ಬಂದಾರೆ. ಅವರೆಲ್ಲ ನೋಡಿ ಸರ್ಟಿಫೈ ಮಾಡಿ ಅದಕ್ಕೆ ಮಾರ್ಕ್ಸ್ ಕೊಡ್ತಾರೆ. ಮಾರ್ಕ್ ಕೊಟ್ಟು ಅದಕ್ಕೆ ಸೆಲೆಕ್ಟ್ ಆಗಿ ಓಕೆ ಆಯಿತು ಅಂತಂದ್ರೆ ಅದಕ್ಕೆ ಪ್ರಶಸ್ತಿನ ನಾವು ಗಳಿಸ್ತೀವಿ.
ಯಾವುದು ರಾಜ್ಯ ಪ್ರಶಸ್ತಿನಾ?
ಅಲ್ಲ, ಇದು ನ್ಯಾಷನಲ್ ಲೆವೆಲ್. ನಮ್ದು ಅಲ್ಲೇ ರಾಜ್ಯ ಮಟ್ಟದ್ದಾಗಿದೆ.
ನ್ಯಾಷನಲ್ ನ್ಯಾಷನಲ್ ಹಾಗೆ ರಾಜ್ಯ ಮಟ್ಟದ ಆಯ್ತು ನಿಮ್ದು ಅಲ್ಲೇ.
ಹಾಂ ಹಾಂ ಈಗ ಈಗ ನ್ಯಾಷನಲ್ ಮಟ್ಟಕ್ಕೆ ಈಗ ಪ್ರೋಸೆಸ್ ನಡೀತಾ ಇದೆ.
ಹಾಂ ಹಾಂ ಈಗ ನ್ಯಾಷನಲ್ ನ್ಯಾಷನಲ್ ಮಟ್ಟಕ್ಕೆ. ಹ್ಞೂ ಮತ್ತು ಅದೇ ಪ್ರೊಸೆಸ್ ನಡೀತೈತೆ.
ಹಾಂ.
ಆರೋಗ್ಯ ಸೇವೆ ಯಾವ ರೀತಿ ಇದರಲ್ಲಿ ಆರೋಗ್ಯ ಯಾವ ರೀತಿ ಕೊಡ್ತಾರೆ ಆರೋಗ್ಯ ಸೇವೆ?
ಆರೋಗ್ಯ ಸೇವೆ ಪ್ರತಿ ಪ್ರತಿ ದಿವಸನೂ ಕೂಡ ಇವರು ಸಿ ಎಚ್ ಒ ನಯನ ಕುಮಾರಿ ಅಂತ ಇರ್ತಾರೆ.
ಗರ್ಭಿಣಿ ಬಾಣಂತಿಯರಿಗೆ.
ಹಾಂ, ಗರ್ಭಿಣಿ ಬಾಣಂತಿಯರಿಗೆ, ಆಮೇಲೆ ಇವರಿಗೆ ಯಾರಿಗೆ ಎನ್ ಸಿ ಡಿ ಕ್ಲಿನಿಕ್ ಅಂತ ನಡೀತಾ ಇದೆ. ಆಮೇಲೆ ಮತ್ತೆ ಒ ಪಿ ಡಿಗಳು ನಡೀತಾ ಇದ್ದಾವೆ. ಆಮೇಲೆ ಗರ್ಭಿಣಿ ಬಾಣಂತಿಯರು ಮಕ್ಕಳಿಗೆ ಲಸಿಕೆ ಕಾರ್ಯಕ್ರಮನೂ ಕೂಡ ನಡೀತಾ ಇದೆ.
ಇದು ಉಪಕೇಂದ್ರ ಅಲ್ಲ, ಆರೋಗ್ಯ ಉಪಕೇಂದ್ರ.
ಹಾಂ, ಆ ಉಪಕೇಂದ್ರ ಅಬ್ಬೇನಹಳ್ಳಿ.
ಹ್ಞೂ ಸರಿ, thanks.